ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ.
ಇಲ್ಲಿ ನಾವು ನಮ್ಗೆ ಅನ್ಯಾಯ ಆಗಿದೆ, ದಯವಿಟ್ಟು ಕೊಡಿಸಿ.
ಬಡವರಿಂದ ರಕ್ತ ಸುಲಿಗೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ಬಂಧು ಕುಮಾರಣ್ಣಗೆ, ರೈತ ಬಂಧು ಕುಮಾರಣ್ಣಗೆ, ರೈತ ಬಂಧು ಕುಮಾರಣ್ಣಗೆ, ಬಡವರ ಬಂಧು ಕುಮಾರಣ್ಣಗೆ, ಎಚ್.ಡಿ ದೇವೇಗೌಡರಿಗೆ, ಎಚ್.ಡಿ ದೇವೇಗೌಡರಿಗೆ ಬೇಕು. ಬಡವರ ಬಂಧು ಕುಮಾರಣ್ಣಗೆ, ಬಡವರ ಬಂಧು ಕುಮಾರಣ್ಣಗೆ, ರೈತ ಬಂಧು ಕುಮಾರಣ್ಣಗೆ, ರೈತ ಬಂಧು ಕುಮಾರಣ್ಣಗೆ, ಸ್ವರೂಪಣ್ಣಗೆ, ಮಂಜಣ್ಣಗೆ.
ವಸೂಲಿ ಮಾಡುತ್ತಿರುವ ಭ್ರಷ್ಟ ಸರ್ಕಾರಕ್ಕೆ ತೊಲಗಲೇ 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 ತೊಲಗಲೇ.
ಎಚ್.ಡಿ ರೇವಣ್ಣ ಅವ್ರಿಗೆ, ಎಚ್.ಡಿ ರೇವಣ್ಣ ಅವ್ರಿಗೆ,
ತೊಲಗಲೇ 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 ತೊಲಗಲೇ. ಲಿಂಗೇಶ್ ಅಣ್ಣರು Hasssn ಜಿಲ್ಲಾ ಜೆಡಿಎಸ್ ಅಧ್ಯಕ್ಷರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ.
ಈ ಒಂದು
ಆ ಇಲಾಖೆ ಈ ಇಲಾಖೆ ಅಂತ ಅಲ್ಲ, ಎಲ್ಲ ಇಲಾಖೆಗಳಲ್ಲೂ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಅದನ್ನು ನಿರ್ಮೂಲ ಮಾಡೋಕ್ಕೆ ಈ ಸರ್ಕಾರ ಆಗ್ತಾ ಇಲ್ಲ. ಇವತ್ತು ಭ್ರಷ್ಟಾಚಾರದ ಕೂಸಾಗಿದೆ ಈ ಸರ್ಕಾರ ಅಂತ ಹೇಳ್ಬೇಕಾದ್ರೆ, ಒಂದು ಕಡೆ ಭ್ರಷ್ಟಾಚಾರ, ಇನ್ನೊಂದು ಕಡೆ ರೈತರು ಇವತ್ತು ಈ ಜಿಲ್ಲೆ ಇರ್ಬೋದು, ರಾಜ್ಯದ ರೈತರು ಇವತ್ತು ಮಳೆಯಿಂದ ಒಂದು ಕಡೆ ನಷ್ಟ ಅನುಭವಿಸ್ತಾ ಇದ್ದರೆ, ಇವತ್ತು ಸಂಪೂರ್ಣ ಇವತ್ತು ಮೆಕ್ಕೆಜೋಳ ಸುಮಾರು 2.5 ಲಕ್ಷ ಎಕರೆ ಪ್ರದೇಶದಲ್ಲಿ ಮೆಕ್ಕೆಜೋಳ ಸಂಪೂರ್ಣ ನಾಶ ಆಗ್ತಾ ಇದೆ. ಒಂದು ಕಡೆ ಮೆಕ್ಕೆಜೋಳ ಇದರಿಂದ ಕಾಯಿಲೆ ಇದೆ, ಮತ್ತು ಇನ್ನೊಂದು ಕಡೆ ಮಳೆ ಜಾಸ್ತಿಯಾಗಿ ಹೋಗ್ತಾ ಇದೆ.
ಸರ್, ಇವತ್ತು ಸರ್ಕಾರದ ವಿರುದ್ಧ, ಇವತ್ತು ಸರ್ಕಾರದ ವಿರುದ್ಧ ಪ್ರತಿಭಟನೆ ಏನು?
ಔಷಧಿ ಅಲ್ಲ ಹೇಳ್ತೀನಿ ರೀ, ಸರ್ಕಾರ ಒಂದು ಭ್ರಷ್ಟಾಚಾರದ ಬಗ್ಗೆ ಮತ್ತು ಈ ಜಿಲ್ಲೆಯಲ್ಲಿ ಬೆಳೆದಂಥ ಬೆಳೆ ಇವತ್ತು ಏನು ಕಳೆದ 20 ದಿವಸದಿಂದ ಮಳೆ ಆಗ್ತಾ ಇದೆ, ಸಂಪೂರ್ಣ ಬೆಳೆ ನಾಶ ಆಗಿರೋದು. ಮತ್ತು ಇವತ್ತು ತೆಂಗಿನ ಬೆಳೆ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಇದೆಲ್ಲ ರೋಗ ಬಂದು ಸಂಪೂರ್ಣ ನಾಶ ಆಗಿರೋದ್ರಿಂದ ಅದಕ್ಕೆ ಬೆಳೆ ಪರಿಹಾರ ಕೊಡಬೇಕು ಅಂತ ನಾನು ಸರ್ಕಾರನ ಒತ್ತಾಯ ಮಾಡ್ತೀನಿ. ಮತ್ತು ಏನು ಭ್ರಷ್ಟಾಚಾರ ಇದೆ ಇದನ್ನು ಸಮಗ್ರವಾಗಿ ತನಿಖೆ ಮಾಡೋಕ್ಕೆ ರಾಜ್ಯ ಮಟ್ಟದ ಹಾಲಿ ಇರುವಂಥ ನ್ಯಾಯಾಧೀಶರ ನೇಮಕ ಮಾಡಬೇಕು ಅಂತ ಹೇಳಿ ಸರ್ಕಾರನ ಒತ್ತಾಯ ಮಾಡ್ತೀನಿ.
ಯಾವ ಯಾವ ಇಲಾಖೆ ಭ್ರಷ್ಟಾಚಾರ, ಎಲ್ಲಿ ಭ್ರಷ್ಟಾಚಾರ, ಏನು?
ಆ ಇಲಾಖೆ ಈ ಇಲಾಖೆ ಅಂತ ಅಲ್ಲ, ಎಲ್ಲ ಇಲಾಖೆಯಲ್ಲೂ ಭ್ರಷ್ಟಾಚಾರದ ತಾಂಡವಾಡ್ತಾ ಇದೆ. ಒಂದು ಕಡೆ ವರ್ಗಾವಣೆ ದಂಧೆ, ಇನ್ನೊಂದು ಕಡೆ ಭ್ರಷ್ಟಾಚಾರ ಅಂದರೆ ಯಾವ ಆಫೀಸ್ಗೆ ಹೋದ್ರು ದುಡ್ಡಿಲ್ದಲೆ, 10 ರೂಪಾಯಿ ದುಡ್ಡಿಲ್ದಲೆ, ಲಂಚ ಇಲ್ದಲೆ ಯಾವ ಆಫೀಸಲ್ಲೂ ಕೆಲಸ ಆಗ್ತಾ ಇಲ್ಲ. ಅದನ್ನು ಇವತ್ತು ಸವಿಸ್ತಾರವಾಗಿ DCR ಗಮನಕ್ಕೂ ತರ್ತೀವಿ. ಬೆಳೆ ನಷ್ಟನ ಸರ್ಕಾರ ಕಳೆದ ಈಗ ಹಿಂದೆ ಮನೆ ಬಿದ್ದೋಗಿದ್ರೆ 5 ಲಕ್ಷ ಕೊಡ್ತಾಯಿದ್ರು. ಸುಮಾರು ನಾನೇ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ 2,000 ಮನೆ ಕೊಡಿಸ್ತೇನೆ 100 ಕೋಟಿ ರೂಪಾಯಿನ. ಇವತ್ತು ಒಂದು ಮನೆ ಕೊಡ್ಸೋಕ್ಕಾಯ್ತಾ ಇಲ್ಲ ಬಿದ್ದೋದಕ್ಕೆ. 1 ಲಕ್ಷ ರೂಪಾಯಲ್ಲಿ ಎಲ್ಲಿ ಯಾರ ಮನೆ ಕಟ್ಟೋಕ್ಕಾಯ್ತದೆ? ಅದೇ ರೀತಿ ಬೆಳೆ ಇವತ್ತು ಇದು ಮೆಕ್ಕೆಜೋಳ ಇರ್ಬೋದು, ತೆಂಗಿನ ನುಸಿ ರೋಗ ಇವತ್ತು ಬೆಳೆ ಈಗ ರೇಟ್ ಒಳ್ಳೆ ರೇಟ್ ಇದೆ, ಬೆಳೆನೇ ಇಲ್ಲ, ಆ ಪರಿಸ್ಥಿತಿ ಇದೆ. ಆ ನುಸಿ ರೋಗ ಏನು ಬಂದು ಇವತ್ತಿದೆ, ಅದಕ್ಕೂ ಕ್ರಮ ತಗೋಬೇಕು. ಮತ್ತು ಮೆಕ್ಕೆಜೋಳ ಇರ್ಬೋದು, ಯಾವುದೇ ರೈತರದ್ದು ರಾಜ್ಯದಲ್ಲಿರ್ಬೋದು, ಜಿಲ್ಲೆಯಲ್ಲಿರ್ಬೋದು, ಅದಕ್ಕೆ ನಷ್ಟನ ಕೂಡಲೇ ಸರ್ಕಾರ ತುಂಬಿಕೊಡ್ಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಎರಡೂ ವಿಧಾನದಲ್ಲಿ ಇವತ್ತು ನಾವು ಧರಣಿ ಇದನ್ನು ಪ್ರತಿಭಟನೆ ಮಾಡ್ತಾ ಇರೋದು. ಒಂದು ಕಡೆ ಭ್ರಷ್ಟಾಚಾರದ ಬಗ್ಗೆ ಕಳೆದ 20 ದಿವಸದಿಂದ ಮಳೆಯಾಗಿ ನಮ್ಮ ರೈತರು ಸಂಕಷ್ಟದಲ್ಲಿರೋದ್ರಿಂದ ಅದ್ರ ಬಗ್ಗೆಯೂ ನಾವೆಲ್ಲ ಸವಿಸ್ತಾರವಾಗಿ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತರ್ತೀವಿ. ಮಂಜಣ್ಣವ್ರು ಮಾತಾಡಿದ್ದಾರೆ, ಇನ್ನೂ ಅವ್ರು ಮಾತಾಡ್ತಾರೆ ನೋಡಿ.
ನಮ್ಮದು ಇವತ್ತು ಸರ್ಕಾರವನ್ನು ಸರಿಯಾಗಿ ಉಪಯೋಗಿಸ್ಕೋತಾ ಇಲ್ಲ. ಜೊತೆಗೆ ಈ ಸರ್ಕಾರದ ಮಂತ್ರಿಗಳು ಭ್ರಷ್ಟತೆಯಲ್ಲಿ ತೊಡಗಿದ್ದಾರೆ ಅಂತೇಳಿ ಅವರದೇ ಪಕ್ಷದ ಶಾಸಕರುಗಳು ಹೇಳಿರ್ತಕ್ಕಂಥದ್ದನ್ನು ನಿಮ್ಮ ಟಿವಿಯ ಮಾಧ್ಯಮದ ಮುಖಾಂತರ ಪಾಟೀಲ್ರವ್ರು ಇರ್ಬೋದು, ಕಾಗೆ ಇರ್ಬೋದು, ಬಾಲಕೃಷ್ಣ ಇರ್ಬೋದು ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಗೋಪಾಲ್ ಬಾಲಕೃಷ್ಣ ಅವರು ಇವತ್ತು 680 ಕೋಟಿ ರೂಪಾಯಿ ಹಗರಣ ವಸತಿ ಒಂದರಲ್ಲೇ ಆಗಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಅದನ್ನು ಅವರೇ ಒಪ್ಕೊಂಡಿದ್ದಾರೆ, ಕರೆದು ಮಾತಾಡ್ತೀವಿ ಅಂತೇಳಿ ಮುಖ್ಯಮಂತ್ರಿಯವರು ಹೇಳಿದ್ದಾರೆ. ಬಹುಶಃ 25,000ರಿಂದ 28,000 ಮನೇನ 10,000 ರೂಪಾಯಿ ಹಂಗೆ ಇಡೀ ರಾಜ್ಯಕ್ಕೆ ಹರಾಜು ಹಾಕಿದ್ದಾರೆ. ಎಲ್ಲ ಕ್ಷೇತ್ರಗಳಿಗೂ ಅಲ್ಲ, ಅವ್ರಿಗೆ ಬೇಕಾದಂಥ ಕ್ಷೇತ್ರಗಳಿಗೆ ಬೇಕಾದಂಥ ಪಂಚಾಯತಿಗಳಿಗೆ ಹಣ ಕೊಟ್ಟಿರೋರಿಗೆ ಕೊಟ್ಟಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಅದು ತನಿಖೆ ಆಗಬೇಕು. ಪಾಪ ಆ ವಸತಿ ಸಚಿವರು ಏನು ಹೇಳ್ತಾರೆ ಅಂದರೆ, ನಾನು ಬಡವರ ದುಡ್ಡನ್ನ ಒಂದು ಪೈಸಾ ಮುಟ್ಟಿಲ್ಲ. ನಿಜ, ಅವ್ರು ಮುಟ್ಟಿಲ್ಲ. ಯಾರು ಮುಟ್ಟಿದಾರೋ ಅವ್ರ ಏಜೆಂಟ್ ಮುಟ್ಟಿ ಅವ್ರ ಮುಖ ತಲುಪಿರ್ತಕ್ಕಂಥದ್ದು ಬಂದಿದೆ. ಈಗ ನಮ್ಮ ತಾಲೂಕಲ್ಲಿ ಉದಾಹರಣೆ ಎಕ್ಸಾಂಪಲ್ಲು, ಹಾಸನದಲ್ಲಿ ನಮ್ಮ ತಾಲೂಕಲ್ಲಿ 50 ಪಂಚಾಯತಿ ಇದೆ. 50 ಪಂಚಾಯತಿಯಲ್ಲಿ ಬರೀ 14 ಪಂಚಾಯತಿಗೆ ಮಾತ್ರ ಹಣವನ್ನು ದುಡ್ಡು ಕೊಟ್ಟು ತಂದಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಅದೇ ರೀತಿ ಜಮೀರ್ ಅಹಮದ್ ಅವರು ನಿಜವಾದ ಕೂಡ ಒಬ್ಬ ದಕ್ಷ ಅಧಿಕಾರಿ, ನಾನು ಮಂತ್ರಿ, ನಾನು ಮಾಡಬೇಕು ಅಂತ ಮನಸ್ಸಿದ್ರೆ ಯಾರು ಏಜೆಂಟು ದುಡ್ಡು ಹಣವನ್ನ ಸಂಗ್ರಹಣೆ ಮಾಡಿಕೊಟ್ಟಿದ್ದಾರೆ ಅದನ್ನ ಅವ್ರು ಹೇಳ್ಬೇಕು. ಇಲ್ದೇನೆ ಇಲ್ದಲ್ಲಿ ಜಮೀರ್ ಅಹಮದ್ ಅವರು ಬೇಕಾದ್ರೆ ಚರ್ಚೆಗೆ ಬರಲಿ, ನಾನು ಯಾರ್ಯಾರು ಹಣವನ್ನ ಯಾರ್ಯಾರ ಮುಖಾಂತರ ನೀವು ಇಸ್ಕೊಂಡಿದ್ದೀರಿ, ಎಲ್ಲೆಲ್ಲಿ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತೇಳಿ ಸಾಬೀತು ಮಾಡೋದಕ್ಕೆ ನಾವು ಸಿದ್ಧ ಇದ್ದೀವಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ. ಹೌದು ಹೌದು, ನಾನಲ್ಲ, ನನ್ನ ಕಡೆಯವ್ರು ಕೊಟ್ಟವ್ರೆ, ನೀನು ಕೊಟ್ಟಿದೀಯಾ ಅಂದ್ರೆ ನಿನ್ ಕ್ಷೇತ್ರದಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ಪ್ರತಿಯೊಬ್ಬರು ಕೂಡ ಮನೆ ಕಟ್ಟ ಆತ ಖುಷಿನಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಹಿಂದೆ 40% ಅಂತೇಳಿ ಸುಳ್ಳು ಹೇಳಿ ಇವರೇನು ಸರ್ಕಾರ ತಗೊಂಡ್ರು, ಈಗ 80% ಆಗಿದೆ. ವ್ಯತ್ಯಾಸ ಏನು ಅವ್ರಿಗೂ ಇವ್ರಿಗೂ? ಇವ್ರಿಗೇನಂದ್ರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ ಕಾಂಗ್ರೆಸ್ ಆಡಳಿತ ಮಾಡ್ತಾ ಇರ್ತಕ್ಕಂಥ ಪಕ್ಷ, ಸರ್ಕಾರ ಅಂದ್ರೆ ಜನರ ಸರ್ಕಾರ, ಸರ್ಕಾರ ಅಂದ್ರೆ 224 ಕ್ಷೇತ್ರಗಳಿಗೂ ಕೂಡ ಸಮಗ್ರವಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ಜವಾಬ್ದಾರಿ ಮುಖ್ಯಮಂತ್ರಿಗಳು, ಕ್ಯಾಬಿನೆಟ್ ಮಂತ್ರಿಗಳು ಹೊಂದಬೇಕು. ಅದನ್ನು ಬಿಟ್ಟು ಅವ್ರದೇ ಪಕ್ಷದ ಶಾಸಕರುಗಳಿಗೆ ಮಾತ್ರ ಮಣೆ ಹಾಕಿ ಅವ್ರಿಗೆ ಹೆಚ್ಚು ಅನುದಾನ ಕೊಡ್ತಕ್ಕಂಥದ್ದು, ಬೇರೆ ಕ್ಷೇತ್ರಗಳು ಅನುದಾನ ಕೊಡದೇ ಇರ್ತಕ್ಕಂಥದ್ದು ನೋಡಿ ಇವತ್ತು ನಮ್ಮ Hasssn ಜಿಲ್ಲೆಯಲ್ಲಿ ಎಲ್ಲ ಗುಂಡಿಗಳು, ರೋಡ್ಗಳು ಗುಂಡಿಗಳು ಬಿದ್ದಿರ್ತಕ್ಕಂಥದ್ದು ನಾವು ನೋಡಿದೀವಿ, ಆನೆ ಗಲಾಟೆದು ನೋಡಿದ್ದೀವಿ. ಇದ್ರ ವಿರುದ್ಧ ನಾವು ಮುಂದೆ ಈಗ ಅಸೆಂಬ್ಲಿನ ಕರೀತಕ್ಕಂಥದ್ರಿಂದ ನಾವು ಒಗ್ಗಟ್ಟಾಗಿ ಇದ್ರ ವಿರುದ್ಧವಾಗಿ ಹೋರಾಟ ಮಾಡಿ, ಒಂದು ನಾವು ಹೋರಾಟಕ್ಕಿಂತ ಅವರೇ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಮೆಲ್ರಿಗೂ ಗಮನಕ್ಕೆ ಬಂದಿದೆ. ಇವತ್ತು ಸೀನಿಯರ್ ಮಂತ್ರಿ HK ಪಾಟೀಲ್ರವರು ಹೌದು ನಮ್ಮಲ್ಲಿ ಹಿಂಗಾಗಿದೆ ಕರೆದು ಮಾತಾಡಿ ಅಂತೇಳಿ ಹೈಕಮಾಂಡ್ಗೆ ಪತ್ರ ಬರೆದಿರ್ತಕ್ಕಂಥದ್ದು ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ ಅಂತಕ್ಕಂಥದ್ದು ನಂದು ಒತ್ತಾಯ.
ಎಷ್ಟು ಜನ ದೂರು ಕೊಟ್ಟಿದ್ದಾರೆ ಸರ್ ನಿಮ್ಮ ತಾಲೂಕಲ್ಲಿ? ಎಷ್ಟು ಜನ ದೂರು ಕೊಟ್ಟಿದ್ದಾರೆ?
ದೂರಲ್ಲ, ನಮ್ಮ ತಾಲೂಕಲ್ಲಿ ಸುಮಾರು 300ರಿಂದ 400 ಜನ ಮನೇನ ತಗೊಂಡೆ. ಒಟ್ಟು ಇಲಾಖೆಯಲ್ಲಿ 25,000 ಮನೆಗಳು ಈ ರೀತಿ ವ್ಯತ್ಯಾಸ ಆಗಿರ್ತಕ್ಕಂಥದ್ದು ಬೆಳಗ್ಗೆ ಬಂದಿದೆ. ಅದು ಸರ್ಕಾರಕ್ಕೂ ಗೊತ್ತಿದೆ, ಅದು ಇನ್ಫಾರ್ಮೇಶನ್ ಕೇಳಿದ್ದಾರೆ, ಅದು it is A number. 25,000ರಿಂದ 28,000. 14 ಪಂಚಾಯತಿಲಿ ಮಾತ್ರ ನಮ್ಮ ತಾಲೂಕು, 50 ಪಂಚಾಯತಿಲಿ, ಬೇರೆ ಪಂಚಾಯತಿಲಿ ಯಾಕೆ ಕೊಟ್ಟಿಲ್ಲ? ಅದು ಹಾಸನದಲ್ಲೂ ಕೊಟ್ಟಿಲ್ಲ, Holenarsipura ದಲ್ಲೂ ಕೊಟ್ಟಿಲ್ಲ. ಯಾರೋ ಹೋಯ್ತಾರೆ ಚೀಟಿಲಿ ಬಸ್ಕೊ ಬರ್ತಾರೆ, ಚೀಟಿಲಿ ಕೊಡ್ತಾರೆ. MLA letter ಇಲ್ಲ, ಏನಿಲ್ಲ, ಎಂಥದ್ದಿಲ್ಲ. ಒಂದು ವ್ಯಾಪಾರ ಅಲ್ದಲ್ಲಿ ಇನ್ನೇನಿದು?
ಜವಾಬ್ದಾರಿ ಇಲ್ದಲೆ ಬೇಕಾದಂಗೆ ಕೊಡ್ತಕ್ಕಂಥದ್ದು, ಅವರ ಅನುಕೂಲ ಕೊಡ್ತಕ್ಕಂಥದ್ದು ಕಾನೂನು ಬಾಹಿರ. ಸಿದ್ದರಾಮಯ್ಯನವರು ಮೊದಲಿದ್ದಂಥ ಸಿದ್ದರಾಮಯ್ಯನವರಲ್ಲ, ಈಗ ಹೆಂಗಾರು ಮಾಡಿ ದೇವರಾಜ ಅರಸು ಅವರ ಮಾಡಿದಂಥ ಅವಧಿ ಇದೆಯಲ್ಲ, ಅದನ್ನು ಜಾಸ್ತಿ ಮಾಡಿ ಮಾಡಬೇಕು ಅನ್ನೋದು ಒಂದು ಚಿಂತೆ ಬಿಟ್ಟರೆ ಅಭಿವೃದ್ಧಿ ಪರ ಅವ್ರು ಇಲ್ಲ ಅಂತಕ್ಕಂಥದ್ದು ನನ್ನ ಮತ.